ಜಾಗ ನಂಬರ್ ಎಷ್ಟಮ್ಮ?
ಮುನ್ನೂರ ಮೂವತ್ತ್ಮೂರು.
ಸರ್ವೆ ನಂಬರ್ ಏನಾದ್ರು ಗೊತ್ತಿದೆಯಾ?
ಇಪ್ಪತ್ತೇಳು.
ಗೊತ್ತಿಲ್ಲ, ವಯಸ್ಸಾಗಿ ಕ್ಲೋಸ್ ಮಾಡಿ, ಹಂಗೆ ಮಾಡಕ್ ಹೋಗ್ಬೇಡಿ, ಕರೆಕ್ಟಾಗಿ ಹೇಳ್ಕೊಟ್ಟೆ ಮಾಡಿ.
ವಯಸ್ಸೆಷ್ಟು ನಿಮಗೆಮ್ಮ? ನಿಮ್ಗೆ ವಯಸ್ಸೆಷ್ಟು?
ಹಾಂ, ನನಗೆ ಆರು ಅರವತ್ತೊಂಬತ್ತು.
ಅರವತ್ತೊಂಬತ್ತಾ? ಸರಿ ಅಮ್ಮ. ನಿಮ್ಮ ಹೆಸರು?
ಜಯಂತಿ ಆರ್ ಶಾನ್ಭಾಗ್,
ಯಾವ ಊರು ನಿಮ್ಮದು?
ಸಾಗರ.
ಸಾಗರನ. ಏನು ಸಮಸ್ಯೆ ಆಗಿರೋದು? ಏನು ಹಕ್ಕುಪತ್ರ ಇಟ್ಕೊಂಡಿದ್ದೀರಿ ಕೈಯಲ್ಲಿ?
ಹಾಂ, ಅಂದರೆ ನಮ್ಮದು ಜಾಗ ಇತ್ತಲ್ಲಿ ಭೀಮನೇರಿ.
ಎಲ್ಲಿ? ಭೀಮನೇರಿ, ಹೌದಾ?
ಹಾಂ,
ಏನು ಏನು ಬಡಾವಣೆ ಅದು? ಆಶ್ರಯ.
ಆಶ್ರಯ ಯೋಜನೆದು.
ಹಾಂ ಹಾಂ.
ಹ್ಞೂ,
ಎಷ್ಟು ವರ್ಷದ ಹಿಂದೆ ಕೊಟ್ಟಿದ್ದಮ್ಮ ಸರ್ಕಾರ ನಿಮಗೆ?
ನನಗೂ ಇಪ್ಪತ್ತು ವರ್ಷ ಆಯಿತು. ನಮ್ಮ ಹತ್ರ ಅದು ಇಪ್ಪತ್ತು.
ಇಪ್ಪತ್ತ ಇಪ್ಪತ್ತೈದು ವರ್ಷನಾ? ಎರಡು ಸಾವಿರನೇ ಇಸ್ವಿಯಲ್ಲಿ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ.
ಇಪ್ಪತ್ತೈದು ವರ್ಷ ಆಯಿತು. ಹೇಳಿ ಅಮ್ಮ,
ಈಗ ನ ಆವಾಗ ನಮ್ಮ ಹತ್ರ ನಡ್ಸೋಕ್ಕಾಗಿಲ್ಲ, ಹಾಗಾಗಿ ಈಗ ಮುಂದುವರ್ಸೋಣ ಅಂತ ಮಾಡಿದೆ. ಆದರೆ ನಮ್ಮ ನನ್ನ ಹತ್ರ ಓಡಾಡೋಕ್ಕಾಗಲ್ಲ, ಕಾಲು ಫ್ರ್ಯಾಕ್ಚರ್ ಆಗಿದೆ. ಅದು ನನ್ನ ಮಗಳಿಗೆ ವಹಿಸ್ಕೊಟ್ಟಿದ್ದೆ, ದೀಪಾ ಕಿಣಿ.
ನಿಮ್ಮ ಮಗಳ ಹೆಸರೇನು? ಪಕ್ಕನೆ ಅಂತ. ಸರಿ.
ದರ್ಶನದ ಮೂಲಕ ನಿಮಗೆಲ್ಲ ತಿಳಿಸೋದೇನೆಂದರೆ, ನಾನು ಜಯಂತಿ ಆರ್ ಶಾನ್ಭಾಗ್ ಅವರ ಮಗಳು. ನನ್ನ ಹೆಸರು ದೀಪಾ ಕಿಣಿ ಅಂತ ಹೇಳಿ. ನನಗೆ ದಾವಣಗೆರೆಗೆ ಮದುವೆ ಮಾಡಿಕೊಟ್ಟಿದ್ದಾರೆ. ಇವ್ರು ನಮ್ಮ ಯಜಮಾನರು ದಿನೇಶ್ ಕಿಣಿ ಅಂತ ಹೇಳಿ. ಈ ಈ ಸೈಟು ನಮ್ಮಮ್ಮನಿಗೆ ತುಂಬ ವರ್ಷದ ಹಿಂದ್ಗಡೆಗೆ ನಗರಸಭೆಯಿಂದ ಅಲಾಟ್ ಆಗಿತ್ತು. ನಮ್ಮಮ್ಮ ಪಾಪ ಇಲ್ಲಿರೋರು, ನಾನು ದಾವಣಗೆರೆಯಲ್ಲಿದ್ದೀನಿ. ಪ್ರತಿ ಸಲ ನಮ್ಮಮ್ಮ ಬಂದು ಬಂದು ಇದಕ್ಕೆ ನೋಡಿ ಪ್ರತಿಯೊಂದಕ್ಕೂ ಇದು ಕಟ್ಟಿದ್ದಾರೆ. ಪ್ರತಿ ವರ್ಷಕ್ಕೆ ಕರೆಕ್ಟಾಗಿ ಏನದು ಕಂದಾಯ ಕಟ್ಟಬೇಕು ಅದನ್ನೆಲ್ಲ ಕಟ್ಟಿದ್ದಾರೆ. ಇದ್ರದ್ದು ಸರ್ವೆ ನಂಬರ್ ಇಪ್ಪತ್ತೇಳು, ಸೈಟ್ ನಂಬರ್ ಮುನ್ನೂರ ಮೂವತ್ತ್ಮೂರು. ಯಾವುದು ಇದು ಭೀಮನೇರಿ ಜಾಗದಲ್ಲಿ ಇದೆ. ಆದರೆ ನಮ್ಮಮ್ಮ ಬಂದು ಬಂದು ಇದು ಮಾಡ್ತಾ ನೋಡ್ತಾನೇ ಇದ್ದರು. ಕೆಲವೊಂದು ಅಮ್ಮನಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆಯಿಂದ ನಮ್ಮಮ್ಮ ಬೆಂಗಳೂರಿಗೆ ಹೋಗಿದ್ರು, ಹೈದ್ರಾಬಾದಲ್ಲಿ ನಮ್ಮ ತಂಗಿ ಮನೆಗೆ ಹೋದರು. ಆದರೆ ಅಷ್ಟರೊಳಗಡೆನೆ ಇವರು ಈ ನಮೂನೆ ಬೇಲಿ ಹಾಕ್ಕೊಂಡು ಗಲಾಟೆ ಮಾಡಿದಾರಂತ ಅಕ್ಕಪಕ್ಕದ ಸುದ್ದಿ ಎಲ್ಲ ನಮಗೆ ಗೊತ್ತಾಯಿತು. ನಾವು ಬಂದು ನೋಡ್ತಾ ಇದ್ದೀವಿ ಸರ್. ಇಲ್ಲಿ ಬಂದಾಗೆಲ್ಲ ಬಂದು ಕೇಳಿದರೆ ಬಂದ್ಬಿಟ್ಟು ಇಬ್ಬರು ಬಂದ್ಬಿಟ್ಟು ಗಲಾಟೆ ಮಾಡ್ತಾರೆ. ಅವರು ಯಾರು ಹುಚ್ಚಪ್ಪ ಅನ್ನೋರು ವ್ಯಕ್ತಿಗಳು ಬಂದು ಒಂದಿಷ್ಟು ಜನರಿಗೆ ಕರ್ಕೊಬಂದು ಬಂದು ಬಂದು ಗಲಾಟೆ ಮಾಡ್ತಾ ಇದ್ದಾರೆ. ನಮಗೆ ನಮಗೆ ಈ ಆಸ್ತಿನ ನಮಗೆ ಬೇಲಿ ಅಂತ ಮುಟ್ಟಕ್ಕೆ ಕೊಡ್ತಾ ಇಲ್ಲ. ನಾವೇನು ಮಾಡಿದ್ವಿ ಅಂದರೆ ಒಂದು ಸಲ ಕೋರ್ಟಿಗೆ ಹೋಗ್ಬಿಟ್ಟು ಇದ್ರ ಬಗ್ಗೆ ಹಿಂಗಿಂಗೆ ಇಂಜೆಕ್ಷನ್ ಆರ್ಡ್ರ್ ಎಲ್ಲ ತೊಗೊಂಬಂದು ಸರ್ವೆ ಊರಿಗೆ ಬಂದು ನಾವು ಸರ್ವೆಗೆ ಎಲ್ಲ ಅಲ್ಲಿಂದ ಇಲ್ಲಿ ಸರ್ವೆ ಮಾಡಿಸಿ ಬೇಲಿ ಹಾಕ್ಸೋಕೆ ನೋಡಿದ್ರು ನಮಗೆ ಬೇಲಿ ಹಾಕಕ್ಕೆ ಕೊಡ್ತಾ ಇಲ್ಲ, ಮುಟ್ಟೋಕ್ಕೆ ಕೊಡ್ತಾ ಇಲ್ಲ. ನಾವು ನಿಜವಾಗ್ಲೂ ಅಂದರೆ ನಮ್ಗೆ ಸೇರಬೇಕಾಗಿ ಆಸ್ತಿ ಇದು. ಮತ್ತೇನು ಹೇಳೋದು? ಆರ್ಡ್ರಿಗೆ ಹೋಗಿದ್ದೀವಿ, ಕೋರ್ಟಿಗೆ ಹೋದ್ವಿ. ಮತ್ತಪ್ಪ ಸ ಕನ್ನಪ್ಪ ಲಾಯರು ನಮ್ಮದು ಪರವಾಗಿ ಪ್ರ ವಾದ ಮಾಡಿ ನಮಗೆ ಕೊಟ್ಟಿದ್ದಾರೆ ಇಂಜೆಕ್ಷನ್ ಆರ್ಡ್ರು. ಇವತ್ತು ಬಂದುಬಿಟ್ಟು ನಾವು ಬೇಲಿ ಹಾಕಬೇಕಂತ ಬಂದಿದ್ದೀವಿ. ಮುಂದೇನಾಗುತ್ತೋ ನನಗಂತೂ ಗೊತ್ತಿಲ್ಲ. ಇವತ್ತು ಹಾಕ್ತಾ ಇದ್ದೀವಿ. ಇದಕ್ಕೆ ಸ್ವಲ್ಪ ನೀವು ನೋಡಿ ಸಹಕರಿಸಬೇಕಾಗಿ ವಿನಂತಿಸ್ತೇನೆ. ಇದರಲ್ಲಿ ನಂದೇನಾದರೂ ಮಾತಲ್ಲಿ ತಪ್ಪಿದರೆ ನೀವು ಕೇಳ್ಕೋಬೇಕು, ತ ಸರಿ ಮಾಡಿಕೊಡ್ಬೇಕು. ನಮ್ಮಮ್ಮನ ಆಸ್ತಿಗೆ ನಮಗೆ ಅದನ್ನು ನಮ್ಗೆ ಸ್ವ ಸಿಗುವಂಗೆ ಮಾಡೋಕ್ಕೆ ಸ್ವಲ್ಪ ದಯವಿಟ್ಟು ಸಹಾಯ ಮಾಡಿ.
ನಮ್ಮ ಅಮ್ಮಗೆ ಸಿಗುವಂಗೆ ಮಾಡಿ.
ನಂದು ನಾನೇನು ಅವ್ರದ್ದು ಐದು ಆಸ್ತಿಗೂ ನಾನು ಬೇಲಿ ಹಾಕ್ಕೊಡು ಅಂತ ಹೇಳ್ತಾ ಇಲ್ಲ. ನಮ್ಮಮ್ಮಂದು ಒಂದೇ ಆಸ್ತಿ ನಾನು ಕೇಳ್ತಾ ಇರೋದು. ಯಾವುದೇ ಬ ಬೇರೆ ಯಾವುದಕ್ಕೂ ನಾನು ಅಲ್ಲಿ ಎದುರುಗಡೆ ಮನೆ ಸೈಟು, ಪಕ್ಕದ ಮನೆ ಸೈಟು, ಐದು ಸೈಟಲ್ಲಿ ಒಂದು ಅಂತ ಹೇಳಿ ನಂಗೆ ಗೊತ್ತಿಲ್ಲ. ನಾನು ಹೇಳ್ತಾ ಇರೋದು ಇಪ್ಪತ್ತೈದು ಮೂವತ್ತೈದು ಸೈಟ್ ನಮ್ಮಮ್ಮಂದು. ಅದು ಒಂದಕ್ಕೆ ನನಗೆ ಬೇಲಿ ಹಾಕ್ಕೊಡಿ ಅಂತ ಕೋರ್ಟಿಗೂ ಕೇಳಿದ್ದೆ. ಕೋರ್ಟಿಂದ ನಮ್ಗೆ ಇಂಜೆಕ್ಷನ್ ಆರ್ಡ್ರ್ ಇದೆ. ಇವತ್ತು ನಾನು ಬೇಲಿ ಹೊಡಿತಾ ಇದ್ದೀನಿ, ಅದಕ್ಕೆ ನೀವು ನೋಡ್ಬೇಕು ಸರ್. ಅಷ್ಟೇ.
ನಮ್ಮ ಸರ್ವೆ ಮಾಡಿ.
ಲಾಸ್ಟ್ ಟೈಮ್ ನಮಗೂ ನಾವು ಸರ್ವೆ ಅವ್ರಿಗೆ ಕರೆಸಿ ಇಲ್ಲಿಂದ ಇಪ್ಪತ್ತೈದು ಮೂವತ್ತೈದು ಜಾಗನ ಅಡಿನ ಅವರು ಅಳಿಸಿ, ಆಮೇಲೆ ಸ್ವಲ್ಪ ಗಲಾಟೆನೂ ಆಯಿತು. ಪೊಲೀಸ್ ಬರೋದ್ರೊಳಗಡೆಗೆ ನಮಗೂ ಅವ್ರ ಹತ್ರ ಗಲಾಟೆ ಮಾಡೋಕ್ಕಾಗದೆ ನಾವು ವಾಪಸ್ ಹೋಗಿದ್ದೀವಿ. ವಾಪಸ್ ಹೋಗಿ ನಾವು ಕೋರ್ಟಿಗೂ ಹಾಕೊಂಡ್ವಿ. ಕೋರ್ಟ್ ಹಾಕಿ ಕನ್ನಪ್ಪ ಲಾಯರ್ ಹತ್ರ ನಾವು ಇದನ್ನು ನಮ್ಮದು ಕೋರ್ಟನ್ನು ನಡ್ಸೋಕ್ಕೆ ನಾವು ಅವ್ರಿಗೆ ಕೊಟ್ಟಿದ್ವಿ. ಅವರು ನಮಗೆ ನಡ್ಸ್ಕೊಟ್ಟಿದ್ದಾರೆ. ಅವರು ನಮಗೆ ಇಂಜೆಕ್ಷನ್ ಆರ್ಡ್ರನ್ನು ಕೊಟ್ಟಿದ್ದಾರೆ. ನೀವು ಇವತ್ತು ನಿಮ್ಮದು ಇದಕ್ಕೆ ಸ್ವಾಧೀನ ಪಡಿಸ್ಕೋಬೋದು. ಅವರು ನಿಮಗೆ ಗಲಾಟೆ ಮಾಡೋಂಗಿಲ್ಲ, ನೀವು ನಮಗೆ ಗಲಾಟೆ ಮಾಡೋಂಗಿಲ್ಲ. ಅಂದರೆ ನೀವು ಅವ್ರಿಗೆ ಗಲಾಟೆ ಮಾಡಿ ನಿಮ್ಮದು ಶಾಂತಿಯುತವಾಗಿ ಇದನ್ನು ಪರಿಹರಿಸ್ಕೋಬೋದು ಅಂತ ನಮ್ಗೆ ಹೇಳಿದ್ದಾರೆ. ನಮ್ಮಮ್ಮನ ಸೈಟು ನಾನು ಮಾಡ್ಕೊಳ್ತಾ ಇದ್ದೀನಿ, ಬಿಡಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಬೇರೆ ಏನೂ ಬೇಡ ನಮ್ಗೆ. ಅವ್ರದ್ದು ಐದು ಸೈಟು ನಮ್ಗೆ ಬೇಡ. ನಮ್ಗೆ ಜಸ್ಟ್ ಒಂದು ಇಪ್ಪತ್ತೈದು ಮೂವತ್ತೈದು ಸೈಟ್ ನಾವು ಬಿಡಿಸ್ಕೊಳಕ್ಕೆ ಇವತ್ತು ನಾವು ಮಾಡಬೇಕು ಆ ಕೆಲಸನ. ಇದು ನ್ಯಾಯಾಲಯದಲ್ಲಿ ನಮ್ಮದು ಕೇಸ್ ನಡೀತಾ ಇದ್ದಾಗಲೇ ಇದಕ್ಕೆ ಕೆಲವೊಂದು ಸುದ್ದಿಗಳ ಪ್ರಕಾರ ಇದು ಮಾರಾಟ ಆಗ್ತಾ ಇದೆ ಅಂತ ಹೇಳಿ ನಮಗೆ ಕಿವಿಗೆ ಬಂದಿದ್ದಾವೆ. ನಮ್ಮದು ಸುದ್ದಿಗಳು ಅವ್ರಿಗೆ ಹೆಂಗೆ ಮುಟ್ತಾವೋ ಹಾಗೆ ನಮಗೂ ಬಂದಿದೆ. ಅದಕ್ಕೆ ನಾವು ಇವತ್ತು ಜಾಗದ ಹತ್ರ ಬಂದಾಗಲೂ ಅದಕ್ಕೆ ಏನೋ ಒಂದು ಗತಿ ಆಗಿದೆ ಅಂತ ಹೇಳಿ ನಾವು ಕೇಳ್ಪಟ್ಟಿದ್ದೀವಿ. ಇದು ಮಾರಾಟ ಆದರೆ ನಮ್ಗೆ ಸಂಬಂಧ ಇಲ್ಲದ್ದು, ನಮಗೆ ಬೇಕಾಗಿರೋ ನಮ್ಮಮ್ಮಂದು ಒಂದು. ಅವ್ರದ್ದು ಏನಾದರೂ ಮಾರಾಟ ಮಾಡ್ಕೊಳ್ಳಿ, ನಮ್ಗೆ ಗೊತ್ತಿಲ್ಲ. ನಮ್ಮಮ್ಮಂದು ಒಂದು ಸೈಟಿಗೆ ನಾನು ಬಿಡಲ್ಲ.
ಡಾಕ್ಯುಮೆಂಟು ನಮ್ಮ ಹೆಸರಲ್ಲೇ ಇದೆ.
ಯಾಕಂತ ಹೇಳಿದ್ರೆ ನಮ್ಗೆ ಪೂರ ಅದ್ರದ್ದು ಹಕ್ಕುಪತ್ರ, ಒರಿಜಿನಲ್ ಡಾಕ್ಯುಮೆಂಟ್ಸು ಏನಿದೋ ಅದು ನನ್ನ ಹತ್ರನೇ ಇದೆ. ಇಂಜೆಕ್ಷನ್ ಆರ್ಡ್ರ್ ನನ್ನ ಹತ್ರನೇ ಇದೆ. ಮತ್ತೆ ಅದು ಅವ್ರು ನಾವು ಅದನ್ನ ಏನು ಬೇಕೋ ಅದಕ್ಕೆ ಅದಕ್ಕೂ ಮೀರಿ ಮಾರಾಟ ಆದರೆ ನಾವು ಜವಾಬ್ದಾರರಲ್ಲ.
ಅದಕ್ಕೂ ಮೀರಿ ಮಾರಾಟ ಆದರೆ ಅದಕ್ಕೆ
ನಮ್ಮಮ್ಮನ ಜಾಗ ಎಲ್ಲಿ ಬರ್ತಾ ಇದೆ ಅಂತ ಹೇಳಿ ಕರೆಕ್ಟಾಗಿ ಹೇಳೋದಾದರೆ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಭೀಮನೇರಿ ಬಡಾವಣೆ, ಜೆ ಪಿ ನಗರ, ಆಶ್ರಯ ಬಡಾವಣೆಯಲ್ಲಿ ಬರ್ತಾ ಇದೆ. ಅದರದ್ದು ಸರ್ವೆ ನಂಬರ್ ಇಪ್ಪತ್ತೇಳು, ಸೈಟ್ ನಂಬರ್ ಮುನ್ನೂರ ಮೂವತ್ತ್ಮೂರು, ಇಪ್ಪತ್ತೈದು ಮೂವತ್ತೈದು ಅಷ್ಟೇ ನಮ್ಮದು. ನಾವೇನು ಅವ್ರ ಐದು ಸೈಟ್ ಬೇಡ.
ಸಾಕು ಯೋ.